ಬೈಕ್ಗೆ ಹಿಂಬದಿಯಿಂದ ಕಾರು ಡಿಕ್ಕಿ ಹೊಡೆದ ರಭಸಕ್ಕೆ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಇನ್ನೂ ಇಬ್ಬರಿಗೆ ಗಂಭೀರವಾಗಿ ಗಾಯವಾಗಿರುವ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ಬನ್ನಿಕುಪ್ಪಿಯ ಯೂಟರ್ನ್ ಬಳಿ ನಡೆದಿದೆ. ಹೌದು, ಚಿಕ್ಕಬಳ್ಳಾಪುರ ತಾಲೂಕಿನ ಬೀಡಗಾನಹಳ್ಳಿ ಗ್ರಾಮದ ಮುನಿಕೃಷ್ಣಪ್ಪ ಹಾಗೂ ಮುನಿರತ್ನಮ್ಮ ದಂಪತಿಗಳು ರಿತೀಶ್, ರೇವಂತ್ ಇಬ್ಬರು ಮಕ್ಕಳು ಸೇರಿದಂತೆ ಮುನಿರತ್ನಮ್ಮ ಅವರ ತಾಯಿ ಮನೆ ಜಂಗಾಲಹಳ್ಳಿ ಗ್ರಾಮಕ್ಕೆ ಹೋಗುತ್ತಿದ್ದಾಗ ಅಪಘಾತ ಸಂಭವಿಸಿದೆ. ಇನ್ನು ಸ್ಥಳೀಯರು ಗಾಯಾಳುಗಳನ್ನು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ. ಇನ್ನು ವಿಕಲಚೇತನರಾದ ನಲವತ್ಮೂರು ವರ್ಷದ ಮುನಿಕೃಷ್ಣಪ್ಪ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮೃತ ವ್ಯಕ್ತಿಯ ಹೆಂಡತಿ ಮುನಿರತ್ನಮ್ಮ ಹಾಗೂ ಎರಡನೇ ಮಗ ರೇವಂತ್ಗೆ ಗಂಭೀರ ಗಾಯಗಳಾಗಿದ್ದು, ಇಬ್ಬರನ್ನೂ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿಗೆ ರವಾನಿಸಿದ್ದಾರೆ.
ಒದ್ದಾಡ್ತಾವ,
ಪ್ರಕಾಶ್, ನೀನೇನಾ?
ನುಗ್ಕೊಂಡು ಹೋಗ್ತಾ ಇದೆಯಲ್ಲ.
ನಾನು ಯಾರೋ ಪಬ್ಲಿಕ್ ಅನ್ಕೊಂಡೆ. ಮೇಡಮ್, ಅವಳು ಎಮ್ಮ ಓ
ಇಲ್ಲ ಮೇಡಮ್, ಇವ್ರು ಸ್ವಲ್ಪ ಮೂರ್ಛೆ ಬಿದ್ದವ್ರೆ, ಅವ್ರು ಸೀರಿಯಸ್. ಇವ್ರು ಸ್ವಲ್ಪ ಮೂರ್ಛೆ ಬಿದ್ದವ್ರೆ. ಏನಾಗಲ್ಲ ಬಿಡ, ಏನಾಗಲ್ಲ ಬಿಡ ಅಪ್ಪಯ್ಯ, ಏನಾಗಲ್ಲ ಬಿಡ.
ನಿನಗೆ ಏಟ್ ಬಿದ್ದಿದೆ ಪುಟ? ಬಿದ್ದೋಗ್ತಾರೆ, ಬಿದ್ದೋಗ್ತಾರೆ.
ಏಯ್, ನೀರ್ ಕುಡಿಯೋ. ಏಯ್, ಹುಡುಗರ್ದಿದ್ದಾಣ ಅಣ್ಣ ಮಗ. ಓ, ಆರಾಮ ಇರೋ, ಆರಾಮ ಇರೋ, ಗಾಡಿ ಬರ್ತೈತೆ.
ಇದ್ರಂತೆ.
ಊರ್ ಹೋಗ್ತಾ ಇರ್ಬೇಕಣ್ಣ. ಈ ನನ್ ಮಕ್ಳ ನಾರ್ತ್ ಈಸ್ಟ್ ಅವ್ರು, ಇವ್ರು ಕಾರಲ್ಲಿದ್ದವ್ರು ಇಲ್ಲೇ ಅದನಲ್ಲ ಅಣ್ಣಪ್ಪ. ಇನ್ ನಾಲ್ಕು ಜನ ಓಡೋಗ್ಬಿಟ್ಟವ್ರೆ.
ಏ ಕೇಸ್ ನೀನೇನು ಹೋಗೋದು ಕೇಸು?
ಹ್ಮ್.
ಮನಸ.
ಮಕ್ಕಳು ಗಾಬರಿ ಮಕ್ಕಳು ಗಾಬರಿ.
ಏ ಏನು ತಗೋ.
ಅರ್ಜೆಂಟ್ ಎಲ್ಲ ಇರೋದು ಇಲ್ಲಿ.
ಈ ಕಡೆ ಬಾರ.
ಸಿಸ್ಟರ್, ಇದು ಹೋಗ್ತಿಲ್ಲ ಫ್ಲೂಯಿಡ್.
ನಾನೇ ಕರ್ಸಿದ್ದು ಪೊಲೀಸವ್ರಿಗೆಲ್ಲ ಹೇಳಿ.
ಅಂತಂದ್ಬಿಟ್ಟು ಇವ್ರು ಸೈಡಲ್ಲಿ ಬರ್ತಾ ಇದ್ದಾರೆ. ಇವ್ರು ಆಲ್ರೆಡಿ ಡ್ರಿಂಕ್ ಆಡ್ರೆ ಅನ್ಕೊಂತೀನಿ. ನಾಲ್ಕು ಜನ ಇದ್ರಲ್ಲ, ಒಬ್ಬ ಇಲ್ಲಿ ಇದ್ದಾನೆ ಹಿಂದಿಯವನು, ಇನ್ನು ಮಿಗ್ದವ್ರೆಲ್ಲ ಓಡಾಗಿದ್ದಾರೆ. ನಾವು ಹಿಂದ್ಗಡೆ ಇಡ್ತಾ ಇದ್ರಿ. ಇವನ್ ಗಾಡಿ ಗುದ್ದಿದ ತಕ್ಷಣ ಮೂರು ಜನ ಇಲ್ಲಿ ಬಿದ್ದಾರೋ, ಒಬ್ಬ ಅಲ್ಲಿ ಬಿದ್ದವನು, ಇನ್ನೊಂದು ಗಾಡಿ ಹೊಡ್ಕೊಂಡು ಅಲ್ಲಿ ಅಲ್ಲಿ ಬಿದ್ದೆ ಎಳ್ಕೊಂಬಂದು ಇಲ್ಲಿ ಇಕ್ಕಿರೋದು. ನಾವು ಹಿಂದ್ಗಡೆ ಕಾರಲ್ಲಿ ಇದ್ರಿ. ಇವರು ಇದು ಹ್ಯಾಂಡಿಕ್ಯಾಪ್ ಗಾಡಿ, ಟೂ ವೀಲರು ಇಲ್ಲೇ ಇದೆ ನೋಡಿ ಗಾಡಿ. ಡಿಸೈರು ಸ್ವಿಫ್ಟು. ಒಬ್ರು ಸೀರಿಯಸ್ಸು,
ಸ್ಪೀಡ್ ಆಗಿ ಅಲ್ಲಿಂದಾನೆ.
ಒಬ್ಬರೇ ಸೀರಿಯಸ್ ಆಗಿದ್ದಾರೆ, ಇನ್ನು ಮೂರು ಜನ ಗಾಯಗಳಾಗಿದ್ದಾರೆ. ಇಬ್ಬರು ಮಕ್ಕಳು, ಎಲ್ಲ ಫ್ಯಾಮಿಲಿಗಳು.
ಒಬ್ರು ಸ್ಪಾಟ್ ಔಟ್ ಆಗಿದ್ದಾರೆ ಆಕ್ಚುಲಿ, ಬಟ್ ಆದ್ರೆ ಅವರು ಕಾಯ್ತಾ ಇದ್ದಾರೆ.
ಚಿಕ್ಕಬಳ್ಳಾಪುರ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಸ್ಥಳಕ್ಕೆ ಧಾವಿಸಿದ ಸಂಚಾರಿ ಪೊಲೀಸರು ಘಟನೆಯ ಬಗ್ಗೆ ಪರಿಶೀಲಿಸಿ ಮೂವರು ಯುವಕರನ್ನ ವಶಕ್ಕೆ ಪಡೆದಿದ್ದಾರೆ.
ಡ್ರೈವರ್ ಅವನೇನಾ ಮೇಡಮ್?
ಅವ್ನು ನೋಡಿ, ಈ ನನ್ನ ಮಕ್ಕಳ ಆ ನನ್ನ ಮಗ ಓಡೋಗವನೆ.
ಹಾಸ್ಪಿಟಲ್.
ಇವಾಗ ಅಲ್ಲೇ ಗಾಡಿ ಜಾಮ್ ಆಗಿ.
ಅಷ್ಟು ಸ್ಪೀಡಾಗಿ ಒಂದು ಅದ್ರ ಟೂ ವೀಲರ್ಗೆ ಅಷ್ಟು ಬೇಗ ಗುದ್ದಿದ್ದಾರೆ ಅಂದ್ರೆ ನೋಡಿ, ಅದು ಟೂ ವೀಲರ್ಗೆ ಬಂದು ಇಷ್ಟು ಜೋರಾಗಿ ಗುದ್ದಿದ್ದಾರೆ ಅಂದ್ರೆ
ಗಾಡಿ ನಮಗಿಂತ ಮುಂಚೆ ಓವರ್ಟೇಕ್ ಹೊಡ್ಕೊಂಡು ಬಂದರು ಫುಲ್ ಸ್ಪೀಡಾಗಿ. ಸೊ ಅದರಲ್ಲಿ ಒಬ್ಬರಿಗೆ ಸ್ಪಾಟ್ ಔಟ್ ಆಗ್ಬಿಟ್ಟವ್ರೆ. ಅವ್ರು ಬಂದ್ಬಿಟ್ಟು ಹ್ಯಾಂಡಿಕ್ಯಾಪ್ಟ್ ಅವರು ಪಾಪ. ಸೈಡಲ್ಲಿ ಹೋಗ್ತಿರೋ ಗಾಡಿಗೆ ಓವರ್ಟೇಕ್ ಹೊಡೆದು ಡ್ರೈವರ್ ಮಾತ್ರ ಇದ್ದಾನೆ. ಅದರಲ್ಲಿ ಇಬ್ಬರು ಇದ್ದರು, ಇಬ್ಬರು ಎಸ್ಕೇಪ್ ಆಗ್ಬಿಟ್ಟವ್ರೆ. ಇನ್ನು ಒಬ್ಬರು ಮಕ್ಳಿಗೆ ಮಾತ್ರ ಸ್ವಲ್ಪ ಕೈ ಕಾಲು ಎಲ್ಲ ಸ್ವಲ್ಪ ಫುಲ್ ಡ್ಯಾಮೇಜ್ ಆಗಿ ಫುಲ್ ಬ್ಲಡ್ ಹೋಗಿದೆ. ಸೊ ಇವಾಗ ಅವ್ರ ಕಡೆಯವ್ರು ಬಂದಿದ್ದಾರೆ, ಆ್ಯಂಬುಲೆನ್ಸ್ಗೆ ಇದು ಮಾಡ್ತಾಯಿದ್ರು. ಗಾಡಿ ಟೂ ವೀಲರಲ್ಲಿ ಮೂರು ಜನ ಇದ್ದರು, ಇಬ್ಬರು ಗಂಡ ಹೆಂಡತಿ.
ಗೌರ್ಮೆಂಟ್ ಆಂಬುಲೆನ್ಸ್ ಇದೇ ಆಗ್ತಾ ಇಲ್ಲ.
ಗೋ ಕಾರಲ್ಲಿ ಮೂರು ಜನ ಇದ್ರು, ಡ್ರೈವರ್ ಒಬ್ಬ ಇದ್ದ, ಇನ್ನಿಬ್ರು ಓಡೋಗ್ಬಿಟ್ಟಿದ್ದಾರೆ. ಆ್ಯಂಬುಲೆನ್ಸು ಮುಕ್ಕಾಲು ಅವರಿಂದ ಫೋನ್ ಮಾಡ್ತಾ ಇದ್ದೀರಿ, ಯಾವುದು ರೆಸ್ಪಾನ್ಸ್ ಇಲ್ಲ, ಯಾವುದು ಬಂದಿಲ್ಲ. ಫುಲ್ ಎಲ್ಲ ಇವಾಗ ಯಾವುದೋ ಪಾಪ ಗಾಡಿ ಬಂದು ಅವ್ರ ಗಾಡೀಲಿ ಹಾಕ್ಬಿಟ್ಟು ಕಳಿಸ್ತಾ ಇದ್ದೀವಿ. ಟೂ ವೀಲರ್ ಅವರು ಅವರು ಇಲ್ಲೇ ಲೋಕಲ್ ಅವರಂತೆ ಸರ್, ಅವರು ಬಿಡಗನಹಳ್ಳಿ. ಅದೇ ಗಾಡಿ ಅವ್ರ ಹೆಸರು ಏನು ಗೊತ್ತಿಲ್ಲ ಸರ್. ಅವ್ರ ಫ್ಯಾಮಿಲಿ ಪಾಪ ಇದರಲ್ಲಿದ್ದಾರೆ. ಸೊ ಅವರು ಏಟಾಗಿದೆಯಲ್ಲ, ಅದಕ್ಕೆ ಅವ್ರು ಇನ್ನೂ ಏನು ಮಾಹಿತಿ ತಿಳ್ಕೊಂಡಿಲ್ಲ. ಇವಾಗ ವಯಸ್ಸ ಟ್ರಾಫಿಕ್ ಅವ್ರು ಬಂದಿದ್ದಾರೆ, ಎಲ್ಲ ಕ್ಲಿಯರ್ ಮಾಡಿ ಕಳಿಸ್ಕೊಡ್ತಾವ್ರೆ.
ಬೆಂಗಳೂರಿಂದ ಚಿಕ್ಕ ಆದಿಯೋಗಿಗೆ ಹೋಗ್ತಾಯಿದ್ರು. ಓಕೆ, ಅಲ್ಲೇ ಆಕ್ಸಿಡೆಂಟ್ ಓನ್ ಮಾಡಿಬಿಟ್ಟು ಹೋಗ್ಬಿಟ್ಟಿದೆ ಅವನು. ಒಂದೊಂದು ತಪ್ಪಿದ್ರು, ಒಂದೊಂದು ತಪ್ಪಿದ್ರು.
ಈ ಬಾಡಿಗೆ ಕಾರ ಅಥವಾ ಫ್ರೆಂಡಾ?
ಹಾಂ,
ಫ್ರೆಂಡ ಕಾ ಬಾಡಿಗೆ ಕಾರಲ್ಲಿ ಬಂದಿದ್ದು?
ಕಾರ್ ನಮ್ಮ ಫ್ರೆಂಡ್ದು, ಓನ್ ಡ್ರೈವರ್ಗೆ ಕಳ್ಸಿದ್ವಿ, ಯಾರ ಡ್ರೈವರ್ಗೆ.
ಯಾಗಾಯ್ತಿದು?
ಹಾಂ,
ಏನಾಗಿದ್ದು?
ಇವಾಗ ಒಂದು ತಪ್ಪಾಯಿತು, ಒಂದು ತಪ್ಪಿದ್ರು ಸ್ವಲ್ಪ. ಅವನು ಹೋಗ್ತಾಯಿದ್ರು ರಾಜಲ್ಲಿ, ಓನಲ್ಲಿ ಹೊರ್ಸ್ಬಿಟ್ಟು ಅವನು ಹೋಗ್ಬಿಟ್ಟಿದೆ. ಮತ್ತೆ ನಾನು ಎಲ್ಲರೂ ಸಪೋರ್ಟ್ ಮಾಡಿಬಿಟ್ಟು ನಾನಲ್ಲಿ.
ಆಯ್ತು?
ಹಾಂ, ಘಟನೆ ಯಾವುದು ಅವನು ಯಾವ ಅದು ಗಾಡಿ ಒಂದು ಟ್ರಾವೆಲ್ ಮಾಡ್ತಾಯಿದ್ರು, ಟರ್ನಿಂಗ್ ಟರ್ನಿಂಗ್ದು ಯಾವುದು ಏನು ಓವರ್ಟೇಕ್
ಯಾವ ರೀತಿ ಆಯ್ತು ಘಟನೆ?
ಗಾಡಿ ಒಂದು ಓವರ್ಟೇಕ್ ಮಾಡ್ತಾ ಇದ್ನಾ?
ಅಲ್ಲ ಅಲ್ಲ, ಗಾಡಿ ಒಂದು ಓವರ್ಟೇಕ್ ಬಂದರು, ಅವನು ಓವರ್ಟೇಕಲ್ಲೇ ಅವನು ಮಾಡಿ ಹೊರಿಸ್ಬಿಟ್ರು. ಆ ಥರ ಗಾಡಿ ಬಂತು, ಆ ಥರ.
ಹ್ಯಾಂಡಿಕ್ಯಾಪ್ ಗಾಡಿ ಇದು, ಟೂ ವೀಲರ್.
ಹಿಂದೆಯಿಂದ ಬಂದು ನಿಮ್ ಕಾರು ಟೂ ವೀಲರ್ ಗುದ್ದಿರೋದು ಅದು?
ಹಾಂ, ಟೂ ವೀಲರ್ನ ಈಗ ಹೊಸ್ ಇನ್ನೊಂದು ಕಾರ್ ಬರ್ತಾಯಿದ್ರು, ಅವಂಗೂ ಓವರ್ಟೇಕ್ ಮಾಡಿದ್ದು, ಓನು ಲೆಫ್ಟ್ ಕಟ್ಟಿದ್ದು, ಲೆಫ್ಟಲ್ಲೇ ಮಾಡಿಬಿಟ್ಟು ಅವನು ಸ್ವಲ್ಪ ಅವ್ನ ಗಾಡಿ ಬಂದುಬಿಟ್ಟಿದ್ದು, ಅವನಿಗೆ ಹರ್ಸ್ಬಿಟ್ಟಿದ್ದು, ಓನು ಮಾಡಿಬಿಟ್ಟು ಹೋಗ್ಬಿಟ್ಟಿದೆ.
ನಿಮ್ ಕಾರ್ ಡ್ರೈವರ್ ಎಸ್ಕೇಪ್?
ಹಾಂ, ಎಸ್ಕೇಪ್. ಎಲ್ಲರೂ ನಾನು ಎಲ್ಲರೂ ನಾನು ಎಲ್ಲರೂ ಸಪೋರ್ಟ್ ಮಾಡಿದ್ದೀವಿ ಅವನಿಗೆ, ಎಲ್ಲರೂ ಸಪೋರ್ಟ್ ಮಾಡಿಬಿಟ್ಟು.
ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಡ್ರೈವರ್ ಎಸ್ಕೇಪ್ ಆಗೋದಾ?
ಡ್ರೈವರ್ ಎಸ್ಕೇಪ್ ಆಗತ್ತೆ ಆಗತ್ತೆ.
ನಿಮ್ ಕಾರ್ ಫುಲ್ ಸ್ಪೀಡಲ್ಲಿ ಇತ್ತು ಅದು?
ಅಲ್ಲ.
ಮತ್ತೆ ಕಾರ್ ಒಳಗಡೆನೆ ತೂರ್ಕೊಂಡ್
ಅಲ್ಲ, ಯಾರೋ ಅವನು ಹೈಟೆಕ್ ಹೈಟೆಕ್ ಸವಾರ್ ಮಾಡ್ತಾಯಿದ್ರು.
Thavadanahalli Ramesh, C T V news, Chikkaballapur. News bureau, C T V news, Chikkaballapur.